ಅಕ್ರಮ ಗಣಿಗಾರಿಕೆ ಕೇಸಲ್ಲಿ janardhan reddy ಅಪರಾಧಿ, ಏಳು ವರ್ಷ ಜೈಲು ಶಿಕ್ಷೆ ವಿಧಿಸಿದ ಸಿಬಿಐ ಕೋರ್ಟ್. ಮಾಜಿ ಗಣಿಧಣಿಗೆ ಮತ್ತೆ ಬಿತ್ತು ಕೋಳ. ಇದುವೇ ಚದುರಂಗದ ಮೊದಲ ಸುದ್ದಿ, ಅಪರಾಧಿ ರೆಡ್ಡಿ. ಕಡೆಗೂ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ janardhana reddyಯನ್ನ ಅಪರಾಧಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಹನ್ನೊಂದು ವರ್ಷಗಳ ಹಿಂದೆ, ಸುಮಾರು ಹನ್ನೊಂದು ವರ್ಷ ಅಲ್ಲ, ಹದ್ ಹದಿನಾಲ್ಕು ವರ್ಷಗಳ ಹಿಂದೆ janardhana reddyಯವರನ್ನ ಅರೆಸ್ಟ್ ಮಾಡಲಾಗಿತ್ತು ಎರಡು ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಐದರಂದು. ಆದರೆ ಕೇಸ್ ಅಲ್ಲಿಂದಲೇ ಶುರುವಾಗೋದಿಲ್ಲ. ಅದಕ್ಕೂ ಪೂರ್ವದಲ್ಲಿ ಅಂದ್ರೆ ಎರಡು ಸಾವಿರದ ಆರರಿಂದಲೂ ಕೂಡ ಆರೋಪಗಳಿದ್ವು ಇದೇ janardhana reddyಯ ವಿರುದ್ಧ. ಸರಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ janardhan reddy ವಿರುದ್ಧ ಒಂದಲ್ಲ ಒಂದು ರೀತಿಯಂತಹ ಆಪಾದನೆಗಳು ಇದ್ದೇ ಇದ್ವು. ಆದರೆ ಇದೇ ಸಂದರ್ಭಗಳಲ್ಲಿ ಅವರು ಅಧಿಕಾರದ ಏನು ತುತ್ತ ತುದಿಗೆ ಹೋಗುವಂತಹದ್ದು ಕೂಡ ಸಾಧ್ಯ ಆಯಿತು. ಹಾಗೆಯೇ ಕಡೆಗೆ ಅರೆಸ್ಟ್ ಆಗಿರುವಂಥದ್ದು, ಮೂರು ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ ಜೈಲಿನಲ್ಲಿದ್ದಂಥದ್ದು. ಆಗ್ಲೇ ಎಸ್ ಆರ್ ಹಿರೇಮಠ ನಮ್ಮ ಜೊತೆಗೆ ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ಹೇಗೆ ಜಡ್ಜ್ಗಳಿಗೂ ಕೂಡ ಹಣ ಕೊಡೋದಕ್ಕೆ ಹೋದಂತಹ ಪ್ರಕರಣಗಳು ಕೂಡ ನಡೆದವು, ನಮ್ಮ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಬುಡವನ್ನು ಅಲುಗಾಡಿಸ್ತಕ್ಕಂತಹ ಪ್ರಯತ್ನವೂ ಕೂಡ ಇದೇ ಮೈನಿಂಗ್ ಹಗರಣದ ವಿಚಾರದಲ್ಲಿ ನಡೆದಿತ್ತು. ಈಗ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ janardhan reddyಯನ್ನ ಅಪರಾಧಿ ಅಂತ ಕೋರ್ಟ್ ಘೋಷಿಸಿದೆ, ಕೋರ್ಟ್ ಆದೇಶವನ್ನು ನೀಡಿದೆ, ಕೋರ್ಟ್ ತೀರ್ಪನ್ನು ನೀಡಿದೆ. ಒಎಂಸಿ ಅಕ್ರಮ ಗಣಿ ಹಗರಣದಲ್ಲಿ ಶಾಸಕ janardhana reddy ಅಪರಾಧಿ ಅನ್ನುವಂಥದ್ದನ್ನ ಈಗ ಕೋರ್ಟ್ ಹೇಳಿರುವಂಥದ್ದು. ಏಳು ವರ್ಷದ ಜೈಲು ಶಿಕ್ಷೆಯನ್ನು ವಿಧಿಸಿದೆ ಆಂಧ್ರದ ಸಿಬಿಐ ಕೋರ್ಟ್. ಅಲ್ಲಿಗೆ janardhana reddy ಮತ್ತೆ ಜೈಲಿನ ಕಂಬಿಗಳನ್ನ ಎಣಿಸಬೇಕಾಗತ್ತೆ. ಏಳು ವರ್ಷಗಳ ಜೈಲು ಶಿಕ್ಷೆ ಆಗಿರೋದ್ರಿಂದಾಗಿ ಈಗ ಈ ತತ್ಕ್ಷಣಕ್ಕೆ janardhana reddyಯನ್ನ ಅರೆಸ್ಟ್ ಕೂಡ ಮಾಡ್ತಾರೆ, ವಶಕ್ಕೆ ಪಡೆದು ಜೈಲಿಗೆ ಕಳಿಸ್ತಾರೆ. ನಂತರ ಮುಂದಿನ ಹಂತದಲ್ಲಿ ಜಾಮೀನಿಗೆ ಅರ್ಜಿಯನ್ನು ಹಾಕೊಳ್ಬಹುದು janardhan reddy. ಮತ್ತು ಏಳು ವರ್ಷಗಳ ಕಾಲದ ಅಪರಾಧಿ ಆಗಿರುವುದರಿಂದಾಗಿ ಇಮಿಡಿಯೇಟ್ ಆಗಿ ಅವರ ಮೇಲಿರ್ತಕ್ಕಂತಹ ಈ ಕ್ರಿಮಿನಲ್ ಪ್ರಕರಣದಲ್ಲಿ ಅವರು ಇವಾಗ ಅಪರಾಧಿ ಅಂತೇಳಿ ಆಗಿರೋದ್ರಿಂದಾಗಿ janardhana reddyಯ ಶಾಸಕ ಸ್ಥಾನವೂ ಕೂಡ ಆಟೋಮೆಟಿಕ್ ಆಗಿ ಹೋಗುತ್ತೆ. ನೀವು ಹಿಂದೆ ನೋಡಿರ್ಬೋದು, ರಾಹುಲ್ ಗಾಂಧಿಯನ್ನ ಅಪರಾಧಿ ಅಂತೇಳಿ ಕೋರ್ಟ್ ಹೇಳಿದ ತಕ್ಷಣ ಲೋಕಸಭೆಯ ಸ್ಪೀಕರ್ ಅವರ ಸಂಸದ ಸ್ಥಾನದಿಂದ ಅವ್ರನ್ನ ಅನರ್ಹಗೊಳಿಸಿದಂಥ ಪ್ರಕರಣ ಮುಂದೆ ಅವರು ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋದರು. ಆ ಮೂಲಕವಾಗಿ ತನ್ನ ಸಂಸದ ಸ್ಥಾನವನ್ನು ಉಳಿಸ್ಕೊಂಡ್ರು. ಹಾಗೇನೆ ಈಗ janardhan reddy ಕೂಡ ಅಷ್ಟೇ, ಈಗ ಇಮಿಡಿಯೇಟ್ ಆಗಿ ಅವರಿಗೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿಂದ ರಿಲೀಫ್ ಸಿಗೋ ತನಕವೇ ಅವರ ಶಾಸಕ ಸ್ಥಾನದಿಂದಲೂ ಕೂಡ ಅವರು ಅನರ್ಹರಾಗ್ತಾರೆ. ಯಾಕಂದ್ರೆ ಕಾಯ್ದೆ ಆ ಪ್ರಕಾರವಾಗಿ ಇರುವಂಥದ್ದು. ಹಾಗಾದ್ರೆ ಈ ಪ್ರಕರಣ ಏನು, ಯಾವ ಸ್ವರೂಪದ್ದು ಅನ್ನೋದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ರೆಡ್ಡಿ ಗಣಿಯ ಇತಿಹಾಸವನ್ನ ನೋಡ್ತಾ ಹೋದಾಗ ಕರ್ನಾಟಕದ ರಾಜಕಾರಣದಲ್ಲಿ ರೆಡ್ಡಿ ಗಣಿಯ ಇತಿಹಾಸ ಮಾಡಿರ್ತಕ್ಕಂತಹ ಪ್ರಭಾವ, ಅಲುಗಾಡಿಸಿರ್ತಕ್ಕಂತಹ ಅಧಿಕಾರದ ಒಂದು ಏನು ಬಹಳ ದೊಡ್ಡದಾದಂಥ ಅಮಲು ಅಂತ ಹೇಳಬೇಕು ಅಥವಾ ಅದನ್ನ ಬೇರೆ ಯಾವ ಪದಗಳಿಂದ ಹೇಳಬೇಕು ಗೊತ್ತಿಲ್ಲ. ಯಾಕಂದ್ರೆ ಒಂದು ಹಂತದಲ್ಲಿ ನೋಡಿ, ಬಳ್ಳಾರಿಯಲ್ಲಿ ಕಾಂಗ್ರೆಸ್ನವರು ಪಾದಯಾತ್ರೆ ಮುಗಿಸಿ ಕಡೆಯ ಸಮಾವೇಶವನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಂ ಪಿ ಪ್ರಕಾಶ್ ಅವರು ಅವತ್ತು ಆ ವೇದಿಕೆಯಲ್ಲಿ ನಿಂತು ಮಾತನಾಡಿರ್ತಾರೆ. ಎಂ ಪಿ ಪ್ರಕಾಶ್ ಅವರನ್ನ ಉದ್ದೇಶಿಸಿ ನಂತರ janardhan reddy ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದಂತಹ ಪದಗಳು ಇವತ್ತೂ ಕೂಡ ಬಹುಶಃ ಕರ್ನಾಟಕದ ಜನ ಮರ್ತಿರ್ಲಿಕ್ಕಿಲ್ಲ, ವಿಶೇಷವಾಗಿ ಬಳ್ಳಾರಿಯ ಜನ ಮರ್ತಿರ್ಲಿಕ್ಕಿಲ್ಲ. ಕರ್ನಾಟಕ ಕಂಡಿರ್ತಕ್ಕಂಥ ಒಬ್ಬ ಸುಸಂಸ್ಕೃತ ರಾಜಕಾರಣಿಗಳ ಸಾಲಿನಲ್ಲಿ ಸದಾಕಾಲ ಎಂ ಪಿ ಪ್ರಕಾಶ್ ಅವರ ಹೆಸರನ್ನು ನಾವು ಉಲ್ಲೇಖ ಮಾಡಬಹುದು. ಆದರೆ ಎಂ ಪಿ ಪ್ರಕಾಶ್ ಅವರಿಗೆ ಅವತ್ತು ಹೇಳ್ತಾರೆ, ಸ್ಮಶಾನದಲ್ಲಿ ಕಾಲಿಟ್ಟ ವ್ಯಕ್ತಿ ನಿಂತುಕೊಂಡಲ್ಲಿ ನನಗೆ ಮಾತನಾಡ್ತಿದ್ದಾರೆ. ಅಂದ್ರೆ ಒಂದು ಅಹಂಕಾರ ಅನ್ನುವಂಥದ್ರ ಪರಮಾವಧಿ ಎಲ್ಲಿರುತ್ತೆ ಅನ್ನುವಂಥದ್ದಕ್ಕೆ ಆ ಪದಗಳು ಸಾಕ್ಷಿಯನ್ನು ನುಡಿದಿದ್ವು. ಆ ಸ್ವರೂಪದಲ್ಲಿ ಅವತ್ತು ಮಾತಿನ ಅಹಮಿಕೆ ಇತ್ತು. ನಂತರ ಕಾಲದ ಚಕ್ರ ತಿರುಗದಂತೆಯೇ janardhan reddy ಜೈಲಿಗೆ ಹೋಗಿ ಬಂದಂಥದ್ದು ಕೂಡ ಆಗಿದೆ. ಹಾಗೆ ಅಂತೇಳಿ janardhan reddy ಬಹಳ ಬದಲಾಗಿದ್ದಾರಾ ಅಂತ ಹೇಳಿದ್ರೆ ಬಹುಶಃ ಬದಲಾದಂಗೆ ಕಾಣ್ತಿರ್ಲಿಲ್ಲ. ಮೊನ್ನೆ ಅಷ್ಟೇ ಶ್ರೀರಾಮುಲು ಬಗ್ಗೆ janardhan reddy ಅವರು ಆಡಿರ್ತಕ್ಕಂತಹ ಮಾತುಗಳನ್ನು ನೋಡ್ತಾ ಇದ್ರು ಕೂಡ janardhan reddy ಅಷ್ಟು ಸುಲಭವಾಗಿ ಬದಲಾಗುವಂಥ ಮನುಷ್ಯ ಅಲ್ಲ ಅನ್ನುವಂಥದ್ದು ಅನ್ನಿಸ್ತಾ ಇತ್ತು. ಈಗ janardhan ರೆಡ್ಡಿಯನ್ನ ಅಪರಾಧಿ ಅಂತೇಳಿ ಕೋರ್ಟ್ ಹೇಳಿದೆ ಈ ಪ್ರಕರಣದಲ್ಲಿ, ಗಣಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಗಣಿ ಹಗರಣಕ್ಕೆ. ಆಂಧ್ರದ ಅನಂತಪುರಂ ಜಿಲ್ಲೆಯ ಓಬಳಾಪುರಂನಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ನಡೆಸಿರ್ತಕ್ಕಂತಹ ಪ್ರಕರಣ ಇದು. ಇಲ್ಲಿ ಓಬಳಾಪುರಂ ಮೈನಿಂಗ್ನ ಒ ಎಂ ಸಿ ತ್ರೀ ಗೆ ಸಂಬಂಧಪಟ್ಟಂಥದ್ದು. ಇನ್ನೂ ಕೂಡ ಕೆಲವು ಪ್ರಕರಣಗಳಿದ್ದಾವೆ, ಸಪರೇಟ್ ಪ್ರಕರಣಗಳಿದ್ದಾವೆ. ವಿಶೇಷವಾಗಿ ಕರ್ನಾಟಕ ಮತ್ತು ಆಂಧ್ರದ ಗಡಿಯನ್ನ ಏನು ಗಡಿಯನ್ನೇ ನಾಶ ಮಾಡದಂತಹ, ಗಡಿಯನ್ನೇ ಬೇರೆ ಮಾಡಿರ್ತಕ್ಕಂಥ ಆಪಾದನೆಯು ಕೂಡ ಇವರ ವಿರುದ್ಧ ಇದೆ. ಯಾಕಂದರೆ ಸುಗ್ಗಲಮ್ಮ ದೇವಸ್ಥಾನವನ್ನು ಕೆಡವದಂತಹ ಒಂದು ಆರೋಪವೂ ಕೂಡ ಅವತ್ತು janardhan reddy ಅವರ ವಿರುದ್ಧ ಬಂದಿತ್ತು. ಅಕ್ರಮ ಗಣಿಗಾರಿಕೆ ಮಾತ್ರವಲ್ಲ, ಆಂಧ್ರ ಕರ್ನಾಟಕ ಗಡಿ ಗುರುತನ್ನ ನಾಶಪಡಿಸಿರ್ತಕ್ಕಂತಹ ಪ್ರಕರಣವೂ ಕೂಡ ಇದೆ. ಇದಕ್ಕೆ ಸಪರೇಟ್ ಆದಂತಹ ತೀರ್ಪು ಇನ್ನಷ್ಟೇ ಬರಬೇಕಾಗಿರ್ತಕ್ಕಂಥದ್ದು ಕೂಡ ಇದ್ದೇ ಇದೆ. ರೆಡ್ಡಿ ಗಣಿ ಇತಿಹಾಸದಲ್ಲಿ ಸೆಪ್ಟೆಂಬರ್ ಐದು ಎರಡು ಸಾವಿರದ ಆರರಲ್ಲಿ ಅವರ ವಿರುದ್ಧ ಬಂದಂತಹದ್ದು ಅದೇ ಸುಗ್ಗಲಮ್ಮ ದೇವಸ್ಥಾನವನ್ನ ಕೆಡವಿದಂತಹ ಆರೋಪ ಎರಡು ಸಾವಿರದ ಆರರಲ್ಲಿ ಬಂದಿತ್ತು. ಆಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು ಎಚ್ ಡಿ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರ ವಿರುದ್ಧವೂ ಕೂಡ ಒಂದು ಆರೋಪವನ್ನು ಇದೇ janardhan reddy ಮಾಡಿರ್ತಾರೆ. ಅದಾದ ನಂತರ ಬಹಳಷ್ಟು ಕರ್ನಾಟಕದ ಇತಿಹಾಸದಲ್ಲಿ ಗಣಿಯ ದುಡ್ಡು ಬಹಳ ಕೆಲಸ ಮಾಡಿದೆ. ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ರೂಪಾಯಿ ಕೋಟಿ ಟನ್ ಅದಿರು ಕದ್ದಂತಹ ಆರೋಪ ರೆಡ್ಡಿ ಮೇಲಿತ್ತು. ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ಟನ್ನಷ್ಟು ಅದಿರನ್ನು ಕದ್ದಂತಹ ಆರೋಪ ರೆಡ್ಡಿ ಮೇಲಿತ್ತು. ಅಂದ್ರೆ ರೆಡ್ಡಿ ವಿಚಾರದಲ್ಲಿ ಸಂತೋಷ್ ಹೆಗಡೆಯವರು ಲೋಕಾಯುಕ್ತದಿಂದ ಕೊಟ್ಟಿರ್ತಕ್ಕಂಥ ಒಂದು ವರದಿಯಲ್ಲಿ ಉಲ್ಲೇಖ ಆಗುತ್ತೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ. ಅಂದ್ರೆ ಅಲ್ಲಿ ಯಾವುದೇ ದೇ ನಮ್ಮ ಭಾರತ ದೇಶದ ಯಾವುದೇ ಕಾಯ್ದೆ ಕಾನೂನುಗಳು ಕೂಡ ಅನ್ವಯ ಆಗಲ್ಲ ಅನ್ನುವಂತಹ ಸ್ವರೂಪದಲ್ಲಿ ಬಳ್ಳಾರಿಯನ್ನ ನಡೆಸ್ಕೊಂಡಿದ್ರು ಈ ರೆಡ್ಡಿಗಳು ಅನ್ನುವಂಥದ್ದನ್ನ ಹೇಳಿದರು. I P C section one twenty B, four twenty, four nought nine, four sixty eight, four seventy one ಈ ಪ್ರಕರಣಗಳನ್ನು ಇವರ ವಿರುದ್ಧ ದಾಖಲಿಸಲಾಗಿತ್ತು. ಈ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿತ್ತು. ಹೇಗೆ ಕ್ರಿಮಿನಲ್ ಕಾನ್ಸ್ಪಿರಸಿಯನ್ನು ಮಾಡಿರುವಂಥದ್ದು, ಹಾಗೆಯೇ ವಂಚನೆ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇವರ ವಿರುದ್ಧ ಇದ್ದಂತಹ ಬಹಳ ಗಂಭೀರವಾದಂತಹ ಪ್ರಕರಣಗಳು ಆಗಿದ್ವು. ಇನ್ನು ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ ಕ್ಲಾಸ್ ಎರಡು, ಹದಿಮೂರು ಸಬ್ ಕ್ಲಾಸ್ ಒಂದು ಡಿ ಅಡಿಯಲ್ಲೂ ಕೂಡ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಯಾವ ಸ್ವರೂಪದ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದಕ್ಕೆ ಇತಿಹಾಸದ ಸಾಕ್ಷಿಗಳು ಕೂಡ ಕರ್ನಾಟಕದ ಮುಂದಿದ್ದಾವೆ. A one B V Srinivasa Reddy, A two Janardhan Reddy, A three Rajagopala Reddy ಇವರೆಲ್ಲರನ್ನೂ ಕೂಡ ಈಗ ಅಪರಾಧಿಗಳು ಅಂತ ಹೇಳ್ಕೊಂಡು ಕೋರ್ಟ್ ಹೇಳಿದೆ. ಎ ಫೋರ್ ರೆಡ್ಡಿ ಪರಮಾಪ್ತ ಅಲಿ ಖಾನ್, ಎಲ್ಲ ವ್ಯವಹಾರಗಳನ್ನು ಕೂಡ ನೋಡ್ತಾ ಇದ್ದಂತಹ ವ್ಯಕ್ತಿ ಅಲಿ ಖಾನ್. ಎ ಫೈವ್ ಆಂಧ್ರದ ಮಾಜಿ ಸಚಿವೆ ಶ್ರೀಲಕ್ಷ್ಮಿಯನ್ನು ಕೂಡ ಇಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ ಹದಿಮೂರು ವರ್ಷಗಳಿಂದ ನಡೆದಂತಹ ಸುದೀರ್ಘ ವಿಚಾರಣೆ, ಅಂದರೆ ಈ ಒಂದು ಅಕ್ರಮ ಗಣಿಗಾರಿಕೆ ಸಂಬಂಧಪಟ್ಟಂತೆ ತನಿಖೆ ಶುರುವಾಗುವಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ, ಯಾವಾಗ ಕೋರ್ಟ್ ಏನು ಸಿ ಬಿ ಐನವರು ಬಂದು ಜನಾರ್ದನ್ ರೆಡ್ಡಿಯನ್ನ ಜನಾರ್ದನ್ ರೆಡ್ಡಿಯ ಮನೆಯಿಂದ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಅದಾದ ನಂತರ ಸುದೀರ್ಘವಾದಂತಹ ತನಿಖೆಯೂ ಕೂಡ ನಡೆದಿತ್ತು. ಅವತ್ತು ಸಿ ಬಿ ಐ ನಡೆಸಿದಂತಹ ತನಿಖೆ, ಅದಾದ ನಂತರ ಸಲ್ಲಿಸಿದಂತಹ ಚಾರ್ಜ್ ಶೀಟ್, ಆ ಚಾರ್ಜ್ ಶೀಟ್ನ ಮೇಲ್ಗಡೆ ಸರು ಸರಿಸುಮಾರು ಹದಿಮೂರು ವರ್ಷಗಳಿಂದ ಸುದೀರ್ಘ ವಿಚಾರಣೆಯೂ ಕೂಡ ನಡೆದಿದೆ. ಈ ಸುದೀರ್ಘ ವಿಚಾರಣೆಯ ನಂತರ ಈಗ ಜನಾರ್ದನ್ ರೆಡ್ಡಿಗೆ ಮೂರು ಸಾವಿರಕ್ಕೂ ಅಧಿಕ ದಾಖಲೆಗಳ ಪರಿಶೀಲನೆಯನ್ನು ಮಾಡಲಾಗಿದೆ. ಪ್ರತಿಯೊಂದು ಅಂಶದಲ್ಲೂ ನಾನು ಯಾವುದೇ ರೀತಿಯಾದಂಥ ಅಪರಾಧವನ್ನ ಎಲ್ಲೂ ಮಾಡಲೇ ಇಲ್ಲ ಅನ್ನುವಂಥದ್ದನ್ನ ಈ janardhan reddy ಪ್ರತಿಪಾದನೆಯನ್ನ ಮಾಡ್ತಾ ಇದ್ರು. ಆದರೆ ಜನಾರ್ದನ್ ರೆಡ್ಡಿಯ ಎಲ್ಲ ಪ್ರತಿಪಾದನೆಗಳ ಹೊರತಾಗಿಯೂ ಕೂಡ ಇನ್ನೂರ ಹತ್ತೊಂಬತ್ತು ಪ್ರತ್ಯಕ್ಷ ಹಾಗೂ ಪರೋಕ್ಷ ಪರೋಕ್ಷ ಸಾಕ್ಷಿಗಳನ್ನ ವಿಚಾರಣೆ ನಡೆಸಲಾಗಿತ್ತು. ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಇನ್ನೂರ ಹತ್ತೊಂಬತ್ತು ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಾಕ್ಷಿಗಳನ್ನು ವಿಚಾರಣೆ ನಡೆಸಲಾಗಿತ್ತು ಸಿ ಬಿ ಐ ಕೋರ್ಟ್ನಲ್ಲಿ. ಜಸ್ಟಿಸ್ ಸಂತೋಷ್ ಹೆಗಡೆ ಅವರಿಗೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಜಸ್ಟಿಸ್ ಸಂತೋಷ್ ಹೆಗಡೆ ಅವರೇ, ಬಹಳ ಮುಖ್ಯವಾಗಿ ಜನಾರ್ದನ್ ರೆಡ್ಡಿಯನ್ನ ಇವತ್ತು ಅಪರಾಧಿ ಅಂತೇಳಿ ಕೋರ್ಟ್ ಹೇಳಿದೆ, ಸಿ ಬಿ ಐ ಕೋರ್ಟ್ ಹೇಳಿರುವಂಥದ್ದು. ಏಳು ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿದೆ ಒ ಎಂ ಸಿ ತ್ರೀಗೆ ಸಂಬಂಧಪಟ್ಟಂತೆ ಇರುವಂತಹ ಈ ಪ್ರಕರಣದಲ್ಲಿ. ತಾವು ಕೂಡ ಅಕ್ರಮ ಗಣಿಗಾರಿಕೆಯ ಬಗ್ಗೆ ಬಹಳ ವಿಸ್ತೃತವಾದಂತಹ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಲೋಕಾಯುಕ್ತರಾದಂತಹ ಅವಧಿಯಲ್ಲಿ ಕೊಟ್ಟಿದ್ರೆ, ಇವತ್ತು ಈ ಒಂದು ತೀರ್ಪನ್ನು ಗಮನಿಸಿದಾಗ ಯಾವ ರೀತಿಯಲ್ಲಿ ಈ ಒಂದು ಅಕ್ರಮ ಗಣಿಗಾರಿಕೆ ನಡೆದಿದೆ ಮತ್ತು ಅದರಲ್ಲಿ ನ್ಯಾಯ ಸಿಗುವಂಥದ್ದು ಸ್ವಲ್ಪ ತಡ ಆದರೂ ಕೂಡ ನ್ಯಾಯ ಸಿಗ್ತಾ ಇದೆ ಅಂತೇಳಿ ಅನ್ಸುತ್ತೆ.
ನಿಜ ತಾವು ಹೇಳಿದ್ದು. ಈ ಒಂದು ತೀರ್ಪಿನಿಂದ ಸಮಾಜದಲ್ಲಿ ಒಂದು ರೀತಿಯ ನಂಬಿಕೆ ಬರಬಹುದು ನ್ಯಾಯಾಂಗದ ಮೇಲೆ. ಆ ಎಷ್ಟು ದೊಡ್ಡ ವ್ಯಕ್ತಿ ಆದರೂ ಕೂಡ ಅವರ ವಿರುದ್ಧ ಆರೋಪಗಳು ಇದ್ರು ಅವರಿಗೆ ಕಾನೂನಿನಲ್ಲಿ ಶಿಕ್ಷೆ ಆಗಬಹುದು ಅನ್ನೋದಕ್ಕೆ ಇದೊಂದು ದಾರಿದೀಪವಾಗಿದೆ.
ಹೌದು ಹೌದು,
ಅದರಿಂದಾಗಿ ನನ್ನ ಮನಸ್ಸಿಗೆ ಒಂದು ತೃಪ್ತಿ ತಂದಿದೆ.
ನಿಜ,
ಅದೇ ರೀತಿ ನನ್ನ ಜೊತೆ ವಿಚಾರಣೆಯಲ್ಲಿ ಸಹಾಯ ಮಾಡಿದಂಥ ಸಹೋದ್ಯೋಗಿಗಳಿಗೂ ಕೂಡ ಮನಸ್ಸಿಗೆ ಸಮಾಧಾನ ಆಗಿರ್ಬೇಕಂತ ತಿಳ್ಕೊಂಡಿದ್ದೇನೆ.
ಹೌದು
ಯಾಕಂದ್ರೆ ಬಹಳಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಆರೋಪದಿಂದ ಮುಕ್ತವಾಗಿದ್ದಾರೆ.
ಹೌದು
ಹ್ಮ್ ಆದ್ರೆ ಇದು ಇವಾಗ ಒಂದು ಸಂದೇಶ, ಸಮಾಜಕ್ಕೆ ಸಂದೇಶವಾಗಿ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ತಪ್ಪು ಮಾಡಿದ್ದವರಿಗೆ ಶಿಕ್ಷೆ ಖಂಡಿತ ಆಗ್ತದೆ ಅನ್ನೋದು.
ಹೌದು. ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೇಳರಂದು ತಾವು ಸರ್ಕಾರಕ್ಕೆ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ವರದಿಯನ್ನು ಸಲ್ಲಿಕೆ ಮಾಡ್ತೀರಿ. ಅದಾದ ನಂತರ ಬಹಳಷ್ಟು ಈ ವಿಚಾರದಲ್ಲಿ ಬಹಳ ಚರ್ಚೆಗಳು ಕೂಡ ನಡೆದಿದ್ದಾವೆ.
ಹೌದು
ಮತ್ತು ಇಲ್ಲಿ ಈ ಯಾವ ಸ್ವರೂಪದ ತಪ್ಪುಗಳಲ್ಲಿ ಎಸಗಿದ್ದಾರೆ ಅನ್ನೋದಕ್ಕೆ ಕರ್ನಾಟಕದ ಭಾಗದಲ್ಲಿ ಹಾಗೆಯೇ ಆಂಧ್ರದ ಭಾಗದಲ್ಲೂ ಕೂಡ ವಿಶೇಷವಾಗಿ ಎಸಗಿರ್ತಕ್ಕಂಥ ಅಕ್ರಮಗಳು ಇವೆಲ್ಲವೂ ಕೂಡ ಗಮನಿಸಿದಾಗ ನಿಮ್ಮ ವರದಿಯಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಒಂದು ಪದದ ಬಗ್ಗೆ ಕೂಡ ಬಹಳಷ್ಟು ಚರ್ಚೆ ಆಗ್ತಾನೆ ಇತ್ತು.
ಹೌದು
ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂದರೆ ಇಡೀ ದೇಶದ ಕಾನೂನುಗಳನ್ನು ಗಾಳಿಗೆ ತೂರುವಂತಹ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ರು ಅಂತೇಳಿ.
ಹೌದು, ಆವತ್ತು
ತಮಗೆ ಇವಾಗ ಅದನ್ನು ನೆನಪು ಮಾಡ್ಕೊಂಡ್ರೆ, ಆ ಅವಧಿಯನ್ನು ನೆನಪು ಮಾಡಿಕೊಂಡ್ರೆ ಯಾವ ಸ್ವರೂಪದಲ್ಲಿ ಅವತ್ತು ಲೋಕಾಯುಕ್ತರಿಗೂ ಕೂಡ ಯಾವ ರೀತಿಯಾಗಿ ಈ ಒಂದು ವರದಿಯನ್ನು ಮಾಡುವಂಥದ್ದು, ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ನಡೆಸುವಂಥದ್ದು, ಇದರ ಬಗ್ಗೆ ವರದಿಯನ್ನು ತಯಾರು ಮಾಡುವಂಥದ್ದು ಒಂದು ಚಾಲೆಂಜ್ ಆಗಿದ್ದಿತ್ತು.
ನಿಜ. ಯಾಕೆಂದ್ರೆ ಆವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ದೇಶದ ಯಾವ ಕಾನೂನು ಕೂಡ ಲಾಗು ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆಯಿಂದ ಬಹಳಷ್ಟು ಜನರ ಜೀವಕ್ಕೆ ಕುತ್ತು ಬಂದಿದೆ.
ಹೌದು
ಆ ಹಿನ್ನೆಲೆಯಲ್ಲಿ ಕೂಡ ಯಾವುದೇ ಒಂದು ಕ್ರಮ ಯಾರು ತಗೊಂಡಿರ್ಲಿಲ್ಲ. ಹ್ಮ್ ಆ ಈ ಒಂದು ಕೇಸ್ನಲ್ಲಿ ಇನ್ನೂ ಬಹಳ ಹೆಚ್ಚಿನ ಗಂಭೀರವಾದ ಆರೋಪಗಳು ಕಂಡು ಬಂದಿತ್ತು.
ಹೌದು
ಅವರು ಆಂಧ್ರ ಕರ್ನಾಟಕದ ಗಡಿಯನ್ನೇ ಧ್ವಂಸ ಮಾಡಿದ್ರು.
ಹ್ಮ್
ಮಾಡಿಬಿಟ್ಟು ಓಬಳಾಪುರಂ ಆಂಧ್ರ ಪ್ರದೇಶಕ್ಕೆ ಸೇರಿದಂತ ತೋರಿಸುವ ಪ್ರಯತ್ನ ಮಾಡಿದ್ರು. ಹ್ಮ್ ಅದರಿಂದ ಕರ್ನಾಟಕದ ಮೈನಿಂಗ್ ರಿಪೋರ್ಟ್ಗೆ ಬೆಲೆ ಇಲ್ಲ ಅನ್ನುವ ಒಂದು ರೀತಿಯಲ್ಲಿ ಪ್ರಯತ್ನಗಳು ನಡೆದಿದ್ವು.
ಹೌದು,
ಆದರೆ ಇವತ್ತು ಈ ಕೋರ್ಟಿನ ತೀರ್ಪು ಪ್ರಕಾರ ನನ್ನ ವರದಿಗೆ ಸ್ವಲ್ಪ ಬೆಲೆ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ನಿಜ ನಿಜ ನಿಜ,
ಮತ್ತೆ ನಮ್ಮ ನಮಗೂ ಕೂಡ ಸ್ವಲ್ಪ ಸಮಾಧಾನ ಆಗಿದೆ, ನಮ್ಮ ಕೆಲಸಕ್ಕೆ ಪ್ರತಿಫಲ ಸಿಕ್ಕಿದೆ ಅನ್ನುವ ವಿಚಾರದಿಂದ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಿದೆ.
ಹೌದು, ನಿಜ. ಆದರೆ ಸಂತೋಷ್ ಗೌಡರೇ, ಎಲ್ಲೊಂದು ಕಡೆಯಲ್ಲಿ ಇದು ಕೇವಲ ಇವರೊಬ್ಬ ವ್ಯಕ್ತಿ ಮಾತ್ರ, ಇದರ ಸುತ್ತಲೂ ಇನ್ನೂ ಒಂದಷ್ಟು ಜನ ಇದ್ರು. ಈ ಈ ವ್ಯಕ್ತಿ ಬಹಳ ಮಹತ್ವದ ವ್ಯಕ್ತಿ janardhan reddy. ಯಾಕೆಂದರೆ ಇಡೀ ಬಳ್ಳಾರಿಯ ಗಣಿ ಅಕ್ರಮಗಳಿಗೆ ಬಹಳ ಪ್ರಮುಖವಾದಂಥ ಹೆಸರು, ಅಥವಾ ಅವತ್ತು ಮಂತ್ರಿಯೂ ಕೂಡ ಆಗಿದ್ದಂತಹ ಕಾರಣದಿಂದಾಗಿ ಮತ್ತು ಆ ಸ್ವರೂಪದ ಪವರ್ನು ಕೂಡ ಎಲ್ಲೊಂದು ಕಡೆಯಲ್ಲಿ janardhan reddy ಬಳಕೆ ಮಾಡ್ಕೊಳ್ತಾ ಇದ್ರು ಅಂತ ಒಂದು ಭಾಗ. janardhan reddy ಬಹಳ ಹೈಲೈಟ್ ಆಗಿದ್ರು ಮತ್ತು janardhan reddy ಅದಕ್ಕೆ ಇವತ್ತು ಅಪರಾಧಿ ಆಗಿದ್ದಾರೆ. ಆದರೆ janardhan reddy ಜೊತೆಗೆ ಇತರರ ಮೇಲೂ ಕೂಡ ಆಪಾದನೆಗಳಿದ್ವು. ಬಹುಶಃ ಹಂತ ಹಂತವಾಗಿ ಇವೆಲ್ಲದರಲ್ಲೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಈ ಕ್ಷಣದಲ್ಲೂ ಕೂಡ ಯಾವ ರೀತಿಯಾಗಿ ತಾವು ಹೊಂದಿದ್ದೀರಿ?
ಖಂಡಿತ ನನಗೆ ಆ ವಿಶ್ವಾಸ ಇದೆ ಇವಾಗ. ಹ್ಮ್ ಆ ಬ- ಬ- ಬಹಳಷ್ಟು ಜನರಿಗೆ ಖುಲಾಸೆ ಆಗಿರ್ಬೋದು ಇದರಲ್ಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ.
ಹ್ಮ್ ಹೌದು ಹೌದು
ಆದ್ರೆ ಒಂದು ಸತೀಶ್ ಶೈಲೇಶ್ ಅವರಿಗೆ ಆದ ಶ- ಇದು ಮ- ತೀರ್ಪಿನ ಒಂದು ಮ- ಹಿನ್ನೆಲೆಯಲ್ಲಿ ಮತ್ತು ಇವಾಗ janardhan reddy ಅವರಿಗೆ ಶಿಕ್ಷೆ ಆದ ಹಿನ್ನೆಲೆಯಲ್ಲಿ ಆ, ಮುಂದಕ್ಕಾದ್ರೂ ಇತರ ವ್ಯಕ್ತಿಗಳ ಮೇಲೆ ಆ, ಆರೋಪಗಳು ಮ- ಕೋ- ಆ- ಆರೋಪ- ಆರೋಪಗಳನ್ನು ಕೋರ್ಟ್ ಒಪ್ಪಬಹುದು ಅಂತ ನಾನು ನಂಬಿದ್ದೇನೆ.
ಎಸ್, ಧನ್ಯವಾದ ಸಂತೋಷ್ ಹೆಗಡೆ ಅವರೇ, ನ್ಯೂಸ್ ಏಟೀನ್ ಜೊತೆಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕಾಗಿ. ಇದು ಸಂತೋಷ್ ಹೆಗಡೆಯವರು ಹೇಳ್ತಾ ಇರುವಂತಹ ಮಾತು. ನನ್ನ ವರದಿಗೂ ಕೂಡ ಒಂದು ಗೌರವ ಬಂದಿದೆ ಇವತ್ತು ಅನ್ನುವಂತಹ ಒಂದು ವಿಚಾರವನ್ನು ಸಂತೋಷ್ ಹೆಗಡೆಯವರು ಹೇಳ್ಕೊಂಡ್ರು. ಯಾಕಂದರೆ ಸಂತೋಷ್ ಹೆಗಡೆಯವರು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂತಹ ಅಕ್ರಮ ಗಣಿಗಾರಿಕೆಯ ಬಗ್ಗೆ ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೇಳರಂದು ರಾಜ್ಯ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿ ಆಧಾರದ ಮೇಲೆ ಅವತ್ತು ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಡ್ತಾರೆ. ಯಡಿಯೂರಪ್ಪ ಅವರು ರಾಜೀನಾಮೆ ಕೊಟ್ಟಾಗ ಇದೇ janardhan reddy, ಕರುಣಾಕರ್ ರೆಡ್ಡಿ ಇವರೆಲ್ಲರೂ ಕೂಡ ಸಹೋದರರು ಜ ಯಡಿಯೂರಪ್ಪ ಅವರ ಬೆನ್ನಿಗೆ ನಿಂತುಕೊಂಡು ರಾಜಭವನದ ತನಕ ಕೂಡ ನಡ್ಕೊಂಡು ಹೋಗ್ತಾರೆ. ಅದು ಕೇವಲ ಯಡಿಯೂರಪ್ಪ ಅವರ ರಾಜೀನಾಮೆಯೊಂದಿಗೆ ಮಾತ್ರ ಅಂತ್ಯ ಆಗೋದಿಲ್ಲ. ಅವತ್ತು ವಿಸರ್ಜನೆ ಆದಂತಹ ಕ್ಯಾಬಿನೆಟ್ನ ಕಾರಣದಿಂದಾಗಿ ಇದೇ janardhan reddy ಯು ಕೂಡ ಆ ಹಂತದಲ್ಲಿ ಮಂತ್ರಿ ಸ್ಥಾನವನ್ನು ಕಳ್ಕೊಳ್ತಾರೆ. ಮುಂದೆ ಅವರು ಮಂತ್ರಿ ಆಗುವಂಥ ಅವಕಾಶ ಸಿಗೋದಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗತ್ತೆ. ಸಿ ಬಿ ಐ ಅರೆಸ್ಟ್ ಮಾಡುತ್ತೆ ಅಕ್ರಮ ಗಣಿಗಾರಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ದಾಖಲೆಗಳ ಪರಿಶೀಲನೆಯನ್ನು ಮಾಡಲಾಗಿದೆ. janardhan reddy ಪ್ರತಿ ಹಂತದಲ್ಲೂ ಕೂಡ ತಾನು ಯಾವುದೇ ರೀತಿಯಾದಂತಹ ಅಕ್ರಮವನ್ನು ಎಸಗಿಲ್ಲ ಅನ್ನುವಂಥದ್ದನ್ನ ಸಾರ್ವಜನಿಕವಾಗಿಯೂ ಕೂಡ ಹೇಳ್ತಾ ಇದ್ರು, ಕೋರ್ಟ್ ಮೂಲಕವಾಗಿಯೂ ಕೂಡ ಅದನ್ನು ಆ ವಾದವನ್ನು ಬಹಳ ಪ್ರಬಲವಾಗಿ ಮಂಡಿಸಿದ್ರು. ಆದರೆ ಸಿ ಬಿ ಐ ತನಿಖೆ ನಡೆಸಿರ್ತಕ್ಕಂತಹ ರೀತಿಯಲ್ಲಿ ಬಹಳಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕಿತ್ತು. ಯಾವ ಸ್ವರೂಪದಲ್ಲಿ ಅನಂತಪುರಂ ಜಿಲ್ಲೆಯಲ್ಲಿ, ಆಂಧ್ರದ ಅನಂತಪುರಂ ಜಿಲ್ಲೆಯಲ್ಲಿ ಗಣಿಗಾರಿಕೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಹೇಗೆಲ್ಲ ಅಕ್ರಮಗಳನ್ನು ಎಸಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ಮಾಹಿತಿಗಳನ್ನು ಹೊರ ಕಲೆ ಹಾಕಿತ್ತು. ಹಾಗೆಯೇ ಕರ್ನಾಟಕದ ಮೂಲಕವಾಗಿ ಎಕ್ಸ್ಪೋರ್ಟ್ ಆಗಿರ್ತಕ್ಕಂತಹ ಏನು ಮೈನಿಂಗ್ ವಿಚಾರದಲ್ಲೂ ಕೂಡ, ಗಣಿ ಅದಿರಿನ ವಿಚಾರದಲ್ಲೂ ಕೂಡ, ಕಬ್ಬಿಣದ ಅದಿರಿನ ವಿಚಾರದಲ್ಲೂ ಕೂಡ ವಿಸ್ತೃತವಾದಂತಹ ತನಿಖೆ ನಡೆದಿದೆ. ಇನ್ನಷ್ಟು ಅಂಶಗಳು ಕೂಡ ಈ ಒಂದು ಪ್ರಕರಣದ ವಿಚಾರದಲ್ಲಿ ಇದ್ದೇ ಇದ್ದಾವೆ. ಆದರೆ ರೆಡ್ಡಿ ಸದ್ಯಕ್ಕೆ ಜೈಲಿಗೆ ಹೋಗುವಂಥದ್ದು ಫಿಕ್ಸ್ ಆಗಿದೆ. ರೆಡ್ಡಿಗೆ ಏಳು ವರ್ಷಗಳ ಕಾಲದ ಜೈಲು ಫಿಕ್ಸ್ ಆಗಿದೆ. ನೋಡಿ, janardhan reddy ಗೆ ಕೇವಲ ಇನ್ನೂ ಒಂದು ವರ್ಷ ತುಂಬಿಲ್ಲ. ಬಳ್ಳಾರಿಗೆ ಎಂಟ್ರಿ ಆಗೋದಿಕ್ಕೆ, ಬಳ್ಳಾರಿಗೆ ವಾಪಸ್ ಹೋಗೋದಿಕ್ಕೆ ಒಂದು ಅವಕಾಶವನ್ನು ಕೋರ್ಟ್ ಮಾಡಿಕೊಟ್ಟಿತ್ತು. ಬಳ್ಳಾರಿಗೆ ಕೂಡ ಎಂಟ್ರಿ ಇರಲಿಲ್ಲ janardhana reddy ಗೆ. ಯಾಕಂದರೆ ಆ ಸ್ವರೂಪದಲ್ಲಿ ಬಳ್ಳಾರಿಯಲ್ಲಿ ಅಕ್ರಮಗಳನ್ನು ಎಸಗಿದ್ದಾರೆ ಅನ್ನುವಂಥದ್ದನ್ನು ಕೋರ್ಟ್ ಪರಿಗಣನೆ ಮಾಡಿತ್ತು. ಹೀಗಾಗಿ ಸರಿಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಅವ್ರನ್ನ ಬಳ್ಳಾರಿಯಿಂದ ಕೂಡ ಹೊರಗಡೆ ಇಡುವಂತಹ ಕೆಲಸವನ್ನು ಕೋರ್ಟ್ ಮಾಡಿತ್ತು. ಬಳ್ಳಾರಿಗೆ ಅವ್ರಿಗೆ ಎಂಟ್ರಿ ಇರಲಿಲ್ಲ janardhan reddy ಗೆ. ಈಗ ಒಂದು ವರ್ಷದ ತುಂಬೋದ್ರ ಒಳಗಡೆ ಏನು ವಾಪಸ್ ಬಳ್ಳಾರಿಗೆ ಎಂಟ್ರಿ ಆಗೋದಕ್ಕೆ ಒಂದು ಅವಕಾಶ ಕೊಟ್ಟ ಒಂದು ವರ್ಷ ತುಂಬೋದ್ರೊಳಗಡೆ ಮತ್ತೆ ಈಗ ಜೈಲು ಜೈಲಿಗೆ ಹೋಗಬೇಕಾದಂಥದ್ದು janardhan reddyಗೆ ಬಂದೋಗಿದೆ. ಗಂಗಾವತಿಯಲ್ಲಿ ಎಲೆಕ್ಷನ್ ನಿಂತರು, ಏನು ತನ್ನದೇ ಆದಂಥ ಒಂದು ಪಕ್ಷವನ್ನು ಕಟ್ಟಿ, ಬಿ ಜೆ ಪಿ ತನ್ನನ್ನು ದೂರ ಇಟ್ಟಿದೆ ಅನ್ನೋ ಕಾರಣಕ್ಕೆ ತನ್ನದೇ ಪಕ್ಷವನ್ನು ಕಟ್ಟಿಕೊಂಡು ಎಲೆಕ್ಷನ್ ನಿಂತರು, ಗೆಲ್ಲೋ ಗೆಲ್ಲೋದ್ರಲ್ಲೂ ಕೂಡ ಯಶಸ್ವಿ ಆದರು janardhan reddy. ಆದರೆ ಗೆದ್ದ ನಂತರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಿ ಜೆ ಪಿಯವರು janardhan reddyಯನ್ನ ಒಲ್ಲದ ಮನಸ್ಸಿನಲ್ಲಿ ವಾಪಸ್ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಯಾಕಂದರೆ ತಮಗೆ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಹೊಸ ಶಕ್ತಿಯನ್ನು ಕೊಡೋದಕ್ಕೆ janardhan reddy ಬೇಕು ಅನ್ನುವಂತಹ ಕಾರಣದೊಂದಿಗೆ ಸೇರಿಸ್ಕೊಂಡ್ರು. ಆದರೆ ಅದರಿಂದ ಯಾವ ಲಾಭವನ್ನು ಕೂಡ ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದವರು ಸಿಗಲಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದವರಿಗೆ ಈಗ ಸಿಕ್ಕಿರುವಂಥ ಒಂದೇ ಒಂದು ಕೊಡುಗೆ ಏನಂತ ಹೇಳಿದ್ರೆ janardhan reddyಯಿಂದ ಬಿ ಜೆ ಪಿಯ ಶಾಸಕ janardhana reddy ಈಗ ಅಕ್ರಮ ಗಣಿಗಾರಿಕೆಯಲ್ಲಿ ಯಾವಾಗ ಜೈಲಿಗೆ ಹೋಗಿದ್ರಲ್ಲ ಆ ಸಂದರ್ಭದಲ್ಲಿ ಕೂಡ ಅವರು ಬಿ ಜೆ ಪಿಯ ನಾಯಕರಾಗಿಯೇ ಇದ್ರು. ಬಿ ಜೆ ಪಿ ನಾಯಕರಾಗಿದ್ದುಕೊಂಡೇ ಅವತ್ತು ಅವರು ಜೈಲಿಗೆ ಹೋಗಿದ್ರು. ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂತಹ ಸಂದರ್ಭ ಇದೆಯಲ್ಲ, ಅಪರಾಧಿ ಅಂತೇಳಿ ಘೋಷಣೆ ಆಗಿರುವ ಸಂದರ್ಭ ಇದೆಯಲ್ಲ, ಈ ಅವಧಿಯಲ್ಲೂ ಕೂಡ ಅವರು ಬಿ ಜೆ ಪಿಯ ನಾಯಕರಾಗಿಯೇ ಇದ್ದಾರೆ. ಬಿ ಜೆ ಪಿಯ ನಾಯಕರಾಗಿದ್ದುಕೊಂಡೇ ಈಗ ಅಪರಾಧಿ ಅನ್ನುವಂಥದ್ದು ಆಗಿದೆ. ಅಷ್ಟರ ಮಟ್ಟಿಗೆ ಮಾತ್ರ ಬಿ ಜೆ ಪಿಗೆ ಈಗ ಅವ್ರನ್ನ ವಾಪಸ್ ಕರ್ಕೊಂಡು ಬಂದಿರೋದ್ರಿಂದ ಆಗಿರುವಂತಹ ಲಾಭ ಅಂದರೆ ಆ ಮುಜುಗರವನ್ನು ಇವತ್ತು ಬಿ ಜೆ ಪಿ ಕೂಡ ಅನುಭವಿಸುವಂತಾಗಿರುವಂಥದ್ದು janardhan reddyಯ ವಿಚಾರದಲ್ಲಿ. ಎರಡು ಸಾವಿರದ ಹನ್ನೊಂದರ ಸೆಪ್ಟೆಂಬರ್ ಐದನೇ ತಾರೀಕರಂದು janardhana reddyಯನ್ನ ಅರೆಸ್ಟ್ ಮಾಡ್ತಾರೆ. ಅವತ್ತು ಚಂಚಲಗೂಡ ಜೈಲು ಸೇರಿದಂತಹ janardhan reddy ಸುಮಾರು ಮೂರುವರೆ ವರ್ಷಗಳ ಕಾಲ ಜೈಲಿನಲ್ಲಿ ಇರ್ತಾರೆ. ಅದಾದಮೇಲೆ ಅವ್ರಿಗೆ ಜಾಮೀನು ಸಿಗುತ್ತೆ. ಬೇರೆ ಬೇರೆ ಕೇಸ್ಗಳಲ್ಲಿ ಒಂದಾದ ಮೇಲೆ ಒಂದು ಕೇಸ್ಗಳಲ್ಲಿ ಜಾಮೀನು ಪಡ್ಕೊಳ್ತಾರೆ ಅವರು. ಜಾಮೀನು ಪಡ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗಲೂ ಕೂಡ ಅವರಿಗೆ ಬಳ್ಳಾರಿಗೆ ಎಂಟ್ರಿ ಇರುವುದಿಲ್ಲ. ಮತ್ತು ಈ ಸಂದರ್ಭಗಳಲ್ಲಿ ಬಳ್ಳಾರಿಯ ಹತ್ತಿರದಲ್ಲಿನೇ ಮನೆ ಮಾಡಿಕೊಂಡು, ಬಾರ್ಡರ್ನಲ್ಲಿ ಮನೆ ಮಾಡಿಕೊಂಡು ಇದೆಲ್ಲ ನಡೆದಿದೆ, ಬಹಳಷ್ಟು ವಿಚಾರಗಳು ನಡೆದಿದ್ದಾವೆ. ಆದರೆ ಆಗಲೇ ಎಸ್ ಆರ್ ಹಿರೇಮಠ ಅವರು ಮಾತ್ರ ಹೇಳಿದರು, ದುರಹಂಕಾರ ಯಾವ ಸ್ವರೂಪದಲ್ಲಿ ಇರುತ್ತೆ, ಅಹಂಕಾರದ ಮಾತುಗಳು ಹೆಂಗಿರುತ್ತೆ ಅನ್ನುವಂಥದ್ದು janardhan reddyಯವರ ಮಾತುಗಳಲ್ಲಿ ಹಿಂದೆ ವ್ಯಕ್ತವಾಗ್ತಾ ಇದ್ದಂತಹ ಸ್ವರೂಪ ಅದು ಇತ್ತೀಚಿನವರೆಗೂ ಕೂಡ, ತೀರಾ ಇತ್ತೀಚಿನವರೆಗೂ ಕೂಡ ಏನು ಇನ್ನೊಬ್ಬರ ವಿರುದ್ಧ ಟೀಕೆ ಮಾಡುವಂತಹ ಸಂದರ್ಭದಲ್ಲಿ ತೀರಾ ಏಕವಚನದಲ್ಲಿ ತೀರಾ ಕೆಟ್ಟ ಪದಗಳನ್ನು ಬಳಕೆ ಮಾಡಿಕೊಂಡು ಕೂಡ ಟೀಕಿಸುವಂಥದ್ದು janardhan reddy ಇರುವಂತಹ ಮಾತಿನ ವೈಖರಿಯಾಗಿತ್ತು. ಅದೇ ರಾಜಕಾರಣ ಅಂತೇಳಿ janardhan reddy ಅಂದುಕೊಂಡಿದ್ರು. ಈಗ janardhan reddy ಮತ್ತೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿರುವಂತಹ ಸಂದರ್ಭ ಒದಗಿ ಬಂದಿದೆ. ಅಷ್ಟೇ ಅಲ್ಲ, ಈ ಈಗ ಅಪರಾಧಿ ಅಂತೇಳಿ ಆಗಿರೋದ್ರಿಂದಾಗಿ ಶಾಸಕ ಸ್ಥಾನದಿಂದ ಅನರ್ಹಗೊಳ್ಳೋದ್ರ ಜೊತೆಗೆ ಅವರಿಗೆ ಮುಂದಿನ ಎಲೆಕ್ಷನನ್ನು ಕಂಟೆಸ್ಟ್ ಮಾಡೋದಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. ಇದು ಬಹಳ ಮಹತ್ವವನ್ನು ಕೂಡ ಪಡ್ಕೊಂಡಿದೆ ರೆಡ್ಡಿಯ ರಾಜಕೀಯ ಜೀವನದ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ಇದು ಬಹಳ ಗಮನಾರ್ಹವಾಗಿರ್ತಕ್ಕಂತಹ ಸಂಗತಿ. ಹೀಗೆ janardhan reddyಗೆ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಏಳು ವರ್ಷಗಳ ಜೈಲು ಶಿಕ್ಷೆ ಈಗ ಫಿಕ್ಸ್ ಆಗಿದೆ. janardhan reddy ಸದ್ಯಕ್ಕೆ ಜೈಲೂಟವನ್ನು ತಿನ್ನಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮತ್ತೆ ಚಂಚಲಗೂಡ ಜೈಲನ್ನು ಸೇರಬೇಕಾಗತ್ತೆ. ಇವತ್ತು ಕೋರ್ಟ್ನಲ್ಲಿ ಈ ಒಂದು ತೀರ್ಪು ಬಂದಂತಹ ಸಂದರ್ಭದಲ್ಲಿ janardhan reddy ಅಲ್ಲೇ ಗದ್ಗದಿತರಾಗಿದ್ದರು ಅನ್ನುವಂತಹ ಮಾಹಿತಿಯು ಕೂಡ ಸಿಕ್ಕಿರುವಂಥದ್ದು. ಆದರೆ ಈಗ ಯಾವ ಸ್ವರೂಪದಲ್ಲಿ ಗದ್ಗದಿತರಾಗುವಂಥದ್ದು ಇವೆಲ್ಲವೂ ಕೂಡ ಒಂದು ಭಾಗ. ಆದರೆ ಎಸಗಿರತಕ್ಕಂತಹ ಅಕ್ರಮಗಳಿಗೆ ಕಡೆಗೂ ಶಿಕ್ಷೆಯಾಗಿದೆ. ಕಡೆಗೂ ನ್ಯಾಯಾಂಗ ವ್ಯವಸ್ಥೆ ಎಲ್ಲರನ್ನೂ ಕೂಡ ತನ್ನ ತಕ್ಕಡಿಯಲ್ಲಿ ತೂಗುತ್ತೆ. ಯಾರು ಅಕ್ರಮ ಎಸಗಿದ್ದಾರೆ ಅಂಥವರಿಗೆ ನ್ಯಾಯದೇವತೆ ಶಿಕ್ಷೆಯನ್ನು ಕೊಡಿಸ್ತಾಳೆ ಅನ್ನುವಂಥದ್ದು ಇವತ್ತು ಸಾಬೀತಾಗಿರುವಂಥದ್ದು, ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು. ಈ ನೆಲದ ಕಾನೂನು ಬಹಳ ಗಟ್ಟಿಯಾಗಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ. ಯಾವುದೇ ದುಡ್ಡಿನ ಮರ್ಜಿಗೆ ಬಗ್ಗುವಂಥದ್ದಲ್ಲ, ತಲೆ ಬಾಗುವಂಥದ್ದಲ್ಲ ಭಾರತದ ಕಾನೂನು ಅನ್ನುವಂಥದ್ದಕ್ಕೂ ಕೂಡ ಇದು ಸಾಕ್ಷಿಯಾಗಿ ನಮ್ಮ ಮುಂದೆ ಇರುವಂಥದ್ದು. ಈಗ ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಪಾಕ್ ವಿರುದ್ಧ ಯುದ್ಧಕ್ಕೆ ಭಾರತ ರೆಡಿ. ನಾಳೆ ದೇಶದ ಹಲವೆಡೆ ಅಣಕು ಪ್ರದರ್ಶನ, ಉದ್ವಿಗ್ನತೆ ಮಧ್ಯೆ ಶುರು ರಾಜಕೀಯ ಸಮರ. ಇದುವೇ ಚದುರಂಗದ ಎರಡನೇ ಸ್ಟೋರಿ, ಅಣಕು ಯುದ್ಧ. ಪಾಕಿಸ್ತಾನದ ಮೇಲೆ ನೇರವಾದಂತಹ ಯುದ್ಧವನ್ನ ಭಾರತ ಯಾವಾಗ ಸಾರುತ್ತೋ, ಯಾವ ಸ್ವರೂಪದಲ್ಲಿ ಮಾಡುತ್ತೋ ಗೊತ್ತಿಲ್ಲ. ಆದರೆ ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನ, ಅಥವಾ ಅಂಥದ್ದೊಂದು ಯುದ್ಧದ ಸಂದರ್ಭ ಬಂದ್ರೆ ಭಾರತ ಸರ್ವಸನ್ನದ್ಧವಾಗಿದೆ ಅನ್ನೋದನ್ನ ಪರೀಕ್ಷಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ನಾಳೆ ದೇಶದ ಇನ್ನೂರ ಐವತ್ತೊಂಬತ್ತು ನಗರಗಳಲ್ಲಿ ಅಣಕು ಕಾರ್ಯಾಚರಣೆಯನ್ನ ನಡೆಸಲಾಗುತ್ತೆ. ಅಣಕು ಕಾರ್ಯಾಚರಣೆ ವೇಳೆಯೇ ರಾಜಕೀಯದ ವಾಗ್ಯುದ್ಧವೂ ಕೂಡ ಶುರುವಾಗಿದೆ. ಇವೆಲ್ಲವೂ ಕೂಡ ಜೊತೆ ಜೊತೆಯಲ್ಲಿ ಸಾಗ್ತಾ ಇರುವಂಥದ್ದು. ಬಹಳ ಮುಖ್ಯವಾಗಿ ಅಣಕು ಕಾರ್ಯಾಚರಣೆಯನ್ನು ಮಾಡೋದಕ್ಕೆ, ಅಣಕು ಪ್ರದರ್ಶನವನ್ನು ಮಾಡ್ತಾ ಅಣಕು ಯುದ್ಧವನ್ನು ಮಾಡುವಂಥದಕ್ಕೆ ಈಗ ಭಾರತ ತಯಾರಾಗಿದೆ. ಇನ್ನೂರ ಐವತ್ತೊಂಬತ್ತು ನಗರಗಳಲ್ಲಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತಹ ದೃಷ್ಟಿಯಿಂದ ಈ ಅಣಕು ಯುದ್ಧದ ತಯಾರಿ ನಡೀತಾ ಇರುವಂಥದ್ದು. ಅಂದರೆ ಒಂದು ಯುದ್ಧ ನಡೆದಾಗ ಹೇಗೆ ನಮ್ಮ ಇಡೀ ದೇಶ ಅದನ್ನು ಎದುರಿಸೋದಕ್ಕೆ ತಯಾರಾಗಿ ನಿಂತಿದೆ, ಮಾನಸಿಕವಾಗಿ ತಯಾರಾಗಿ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈ ಪ್ರಯತ್ನ ಸಾಗ್ತಾ ಇದೆ. ಪಹಲ್ಗಾಮ್ನಲ್ಲಿ ನಡೆಸಿರ್ತಕ್ಕಂತಹ ನೆತ್ತರ ಓಕುಳಿಯಿಂದ ಉಗ್ರರು ಒಂದು ಕ್ಷಣದಲ್ಲಿ ಸಂಭ್ರಮಿಸಿರ್ಬೋದು, ಆದರೆ ಅದಕ್ಕೆ ದೊಡ್ಡದಾದಂತಹ ಬೆಲೆಯನ್ನು ಅದೇ ಉಗ್ರರು ಮತ್ತು ಆ ಉಗ್ರ ಪೋಷಕರು ತೆರಬೇಕಾದಂತಹ ಅನಿವಾರ್ಯತೆ ಇದ್ದೇ ಇದೆ. ಈ ಕಾರಣಕ್ಕಾಗಿದೆ ಈಗ ಮಾಕ್ ಡ್ರಿಲ್ ನಡೀತಾ ಇರುತ್ತದೆ. ಹೇಗಿರುತ್ತೆ ಮಾಕ್ ಡ್ರಿಲ್, ಎಲ್ಲೆಲ್ಲಿ ಮಾಡ್ತಾರೆ, ಯಾವ ಸ್ವರೂಪದಲ್ಲಿ? ದೇಶದ ಇನ್ನೂರ ಐವತ್ತೊಂಬತ್ತು ನಗರಗಳಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡಲಾಗುತ್ತೆ. ಅಣಕು ಪ್ರದರ್ಶನವನ್ನು ಮಾಡುವಂಥದ್ದು ಇನ್ನೂರ ಐವತ್ತೊಂಬತ್ತು ನಗರಗಳಲ್ಲಿ. ಯುದ್ಧದ ವೇಳೆ ಸ್ವಯಂ ರಕ್ಷಣೆಯ ತರಬೇತಿ ದೃಷ್ಟಿಯಿಂದಲೂ ಕೂಡ ಇದು ಮಹತ್ವವನ್ನು ಪಡ್ಕೊಂಡಿದೆ. ಸಾರ್ವಜನಿಕರಿಗೆ ಕೂಡ ಒಂದು ಗೊತ್ತಿರಬೇಕು, ಯುದ್ಧದ ಸಂದರ್ಭ ಅಂತ ಹೇಳಿದಾಗ ಏನಾದರೂ ಆಯಿತು ಅನ್ನೋದ್ರೆ ನಾವು ಹೇಗೆ ತಯಾರಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ. ರಾತ್ರಿ ವೇಳೆ ನಗರ ಹಳ್ಳಿಗಳ ವಿದ್ಯುತ್ ದೀಪಗಳನ್ನು ಆಫ್ ಮಾಡುವಂಥದ್ದನ್ನು ಕೂಡ ಮಾಡ್ತಾರೆ. ಅಂದರೆ ಆ ಸಂದರ್ಭಗಳಲ್ಲೂ ಕೂಡ ನಾವು ಹೇಗೆ ತಯಾರಾಗಿರಬೇಕು. ರಾತ್ರಿಯ ನಗರ ಮತ್ತು ಹಳ್ಳಿಗಳಲ್ಲೂ ಕೂಡ ವಿದ್ಯುತ್ ದೀಪವನ್ನು ಆಫ್ ಮಾಡುವಂಥದ್ದು ಅಂದರೆ ಯುದ್ಧದ ಸಂದರ್ಭದಲ್ಲಿ ಏನು ಬೇಕಿದ್ರೂ ಆಗಬಹುದು, ಅದನ್ನು ಎದುರಿಸೋದಕ್ಕೆ ನಾವು ತಯಾರಾಗಿರಬೇಕು. ಪ್ರಮುಖ ಸ್ಥಾವರಗಳನ್ನು ಮರೆಮಾಚುವಂತಹ ಪ್ರಯತ್ನವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ. ವಿದ್ಯುತ್ ಸ್ಥಾವರಗಳು ಅಟ್ಯಾಕ್ ಆಗುವಂತಹ ಸಾಧ್ಯತೆಗಳು ಯಾವತ್ತೂ ಇದ್ದೇ ಇರುತ್ತೆ ಯುದ್ಧದ ಸಂದರ್ಭಗಳಲ್ಲಿ. ಹೀಗಾಗಿ ನಾಗರಿಕರ ಸ್ಥಳಾಂತರದ ಬಗ್ಗೆಯೂ ಕೂಡ ತರಬೇತಿಯನ್ನ ನೀಡುವಂತಹ ನಿಟ್ಟಿನಲ್ಲೂ ಕೂಡ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಹೇಗೆ ನಾಗರಿಕರು ಯುದ್ಧದ ಸಂದರ್ಭದಲ್ಲಿ ವರ್ತಿಸಬೇಕು ಅನ್ನುವಂಥದ್ದು, ಅಂದ್ರೆ ನಾವಿಲ್ಲಿ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ, ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗಿರುತ್ತೆ. ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡುವಂತಹ ಕೆಲಸವನ್ನ ಈಗ ಈ ಮಾಕ್ ಡ್ರಿಲ್ ಮೂಲಕವಾಗಿ ಮಾಡಲಾಗುತ್ತೆ. ಮಾನಸಿಕವಾಗಿ ಜನರನ್ನು ಕೂಡ ತಯಾರುಗೊಳಿಸಲಾಗುತ್ತೆ. ವಾಯುದಾಳಿ ಎಚ್ಚರಿಕೆಯ ಬಗ್ಗೆ ಸೈರನ್ ಕೂಡ ಮೊಳಗುತ್ತೆ. ಈ ಮೂಲಕ ನಾಳೆ ನಗರದಲ್ಲಿ ಸೈರನ್ ಮೊಳಗಿದಾಗ ಅದು ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರಲಿ. ಇಡೀ ದೇಶದಲ್ಲಿ ಮಾಕ್ ಡ್ರಿಲ್ ಆಗ್ತಾ ಇದೆ, ಈ ಕಾರಣಕ್ಕಾಗಿ ಸೈರನ್ ಮೊಳಗುತ್ತೆ. ಸೈರನ್ ಮೊಳಗ್ತಿದ್ದಂತೆಯೇ ಸುರಕ್ಷಿತ ನೆಲೆಗಳಿಗೆ ತೆರಳಬೇಕು. ಅಂದ್ರೆ ಇದು ಯುದ್ಧದ ಸಂದರ್ಭದಲ್ಲಿ ಇರಬೇಕಾಗಿರ್ತಕ್ಕಂತಹ ಜವಾಬ್ದಾರಿ. ಮೊ ಯಾವುದೇ ರೀತಿಯಂತಹ ದಾಳಿ ಆದಂತಹ ಸಂದರ್ಭಗಳಲ್ಲೂ ಕೂಡ ಸೈರನ್ ಮೊಳಗಿದಾಗ ಸುರಕ್ಷಿತ ನೆಲೆಗಳಿಗೆ ತೆರಳುವಂಥದ್ದು ಅತ್ಯವಶ್ಯಕ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ತಯಾರಿ ಆಗಿರಬೇಕು. ಈ ಎಲ್ಲ ಕಾರಣಕ್ಕಾಗಿ ಈಗ ಈ ಅಣಕು ಯುದ್ಧ ಇಡೀ ದೇಶದಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಎದುರಿಸೋದಕ್ಕೆ ಭಾರತ ಹೇಗೆ ತಯಾರಾಗಿದೆ ಅನ್ನೋದನ್ನು ತೋರಿಸುವಂತಹ ಕೆಲಸವನ್ನ, ಭಾರತದಲ್ಲಿ ಅಣಕು ಯುದ್ಧವನ್ನು ಮಾಡ್ತಿದ್ರೆ ಅಲ್ಲಿ ಪತ್ರಗುಡ್ತಾ ಇದೆ ಪಾಕಿಸ್ತಾನ ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಮುಖವಾಗಿರುವಂತಹ ಅಂಶ. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ವಿಶೇಷವಾಗಿ ಪಹಲ್ಗಾಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾದಂತಹ ಪ್ರಶ್ನೆಯನ್ನು ಎತ್ತಿದ್ದಾರೆ. ಏನು ಹೇಳಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
बाईस तारीख को देश में एक बहुत बड़ा भयंकर आतंकवादी हमला हुआ। छब्बीस बेगुनाह लोग मारे गए और सरकार ने ये माना कि इंटेलिजेंस फेल्यूर है, इसको हम सुधारेंगे। जब ये मालूम है आपको तो आप अच्छी व्यवस्था क्यों नहीं करें?
ಹೀಗೆ ಒಂದು ಕಡೆಯಲ್ಲಿ ಅಣಕು ಯುದ್ಧದ ತಯಾರಿ, ಮತ್ತೊಂದು ಕಡೆಯಲ್ಲಿ ರಾಜಕೀಯವಾದಂತಹ ಒಂದು, ಈಗಾಗಲೇ ರಾಜಕೀಯ ಪಕ್ಷಗಳು ಹೇಳಿದಾವೆ, ಭಾರತ ಸರ್ಕಾರ ತೆಗೆದುಕೊಳ್ಳುವಂಥ ಎಲ್ಲ ಕ್ರಮಗಳಲ್ಲೂ ಕೂಡ ನಾವು ಅದರ ಜೊತೆಗೆ ನಿಲ್ತೀವಿ, ಆ ವಿಚಾರಗಳಲ್ಲಿ ದೇಶದ ಐಕ್ಯತೆ ವಿಚಾರದಲ್ಲಿ ಒಗ್ಗೂಡಿ ಇರ್ತೀವಿ ಅನ್ನುವಂಥದ್ದನ್ನ ಎಲ್ಲ ರಾಜಕೀಯ ಪಕ್ಷಗಳು ರಾಜಕೀಯ ಏಕತೆಯ ಸಂದೇಶವನ್ನು ನೀಡಿದಾವೆ. ಹಾಗೆಯೇ ರಾಜಕೀಯವಾಗಿರುವಂತಹ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಸರ್ಕಾರದ ವಿಚಾರಗಳಲ್ಲಿ ಎತ್ತುತ್ತಾ ಇರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಚದುರಂಗ. ನಮಸ್ಕಾರ.